ನಮಸ್ತೆ friends, welcome back to my channel Jaya Hegade Kannada YouTube channel. ನಾನು ಜಯ. ಫ್ರೆಂಡ್ಸ್ ನೋಡಿ, ಈ ರೀತಿ ತೆಂಗಿನ ನಾರನ್ನು ನಾವು ಎಸೆದು ಬಿಡ್ತೀವಲ್ಲ, ಅದನ್ನು ನಾವು ಕೋಕೋಪೀಟನ್ನು ಮಾಡ್ಬೋದು, ಮತ್ತು ಮಲ್ಚಿಂಗನ್ನು ಮಾಡ್ಬೋದು. ತುಂಬ ವಿಧಾನದಲ್ಲಿ ಇದನ್ನು ಬಳಸ್ಕೋಬೋದು. ಇವತ್ತು ನಾನು ಗಿಡ ನೆಟ್ಟು ತೋರಿಸ್ತೀನಿ. ಈ ರೀತಿ ತೆಂಗಿನ ನಾರನ್ನು ಬಳಸ್ಕೊಂಡು ಪಾಟ್ ಇಲ್ಲದೆ ಕೂಡ ನಾವು ಗಿಡವನ್ನು ಬೆಳೆಸ್ಕೋಬೋದು. ಅದು ಹೇಗೆ ಅಂತ ತೋರಿಸ್ತೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಅದನ್ನು ಬಿಡಿಸ್ಕೋಬೇಕು. ಚೆನ್ನಾಗಿ ಅದನ್ನು ಬಿಡಿಸಿಕೊಂಡಷ್ಟು ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ತುಂಬ ಟೈಮ್ ಇರಲಿಲ್ಲ, ಹಾಗಾಗಿ ಒಂದಷ್ಟು ಬಿಡಿಸ್ಕೊಂಡಿದ್ದೀನಿ. ಸ್ವಲ್ಪ ಗಂಟು ಗಂಟು ಇಲ್ಲದೆ ಇರೋ ಹಾಗೆ ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ನಾವು ಈ ರೀತಿ ಬಿಡಿಸ್ಕೊಂಡು ನಾವು ಕೋಕೋಪೀಟನ್ನು ಕೆಳಗಡೆ ಉದುರತ್ತಲ್ಲ, ಅದನ್ನು ಕೋಕೋಪೀಟನ್ನು ಮಾಡ್ಬೋದು. ಹಾಗೆ ನಾನಿಲ್ಲಿ ಪಾಟಿಂಗ್ ಮಿಕ್ಸ್ನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲನ್ನು ತೊಗೊಂಡಿದ್ದೀನಿ ಇಟ್ಕೊಳ್ಳಿಕ್ಕೆ. ನೋಡಿ ಎಷ್ಟು ಕೋಕೋಪೀಟ್ ಆಗಿದೆ ಅಂತ. ಅದನ್ನು ಬಳಸ್ಕೊಂಡು ನಾನು ಯಾವ ರೀತಿ ಕೋಕೋಪೀಟನ್ನು ಮಾಡೋದು ಅಂತ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನೋಡಿಲ್ಲ ಅಂದರೆ ನೋಡಿ. ಅದನ್ನು ಹಾಗೆ ಬಳಸೋ ಹಾಗಿಲ್ಲ, ಯಾಕಂದರೆ ಅದರಲ್ಲಿ ಉಪ್ಪಿನಂಶ ಇರುತ್ತೆ. ಅದನ್ನು ತೊಳೆದು ನಾವು ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ, ನಾನಿಲ್ಲಿ ಬಟ್ಟೆನ ರೌಂಡಾಕಾರವಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಬಟ್ಟೆ ಹಾಕೋದ್ರಿಂದ ಅದು ಚೆನ್ನಾಗಿ ಬರುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಇಲ್ಲ ಅಂದರೆ ಮಣ್ಣನ್ನು ನೀವು ಮುದ್ದೆ ಒದ್ದೆ ಮಾಡಿಕೊಂಡು ಮುದ್ದೆ ಮಾಡಿಕೊಂಡು ಅದನ್ನು ಈ ರೀತಿ ನಾವು ನಾನು ಮಾಡ್ದ ಹಾಗೆ ಮಾಡ್ಬೋದು. ಆದರೆ ನಾನಿಲ್ಲಿ ಬಟ್ಟೆ ಹಾಕೋದ್ರಿಂದ ಈಸಿಯಾಗಿ ಬರುತ್ತೆ ಅಂತ ನಾನಿಲ್ಲಿ ಬಟ್ಟೆನ ಹಾಕ್ಕೊಂಡಿದ್ದೀನಿ. ರೌಂಡ್ ಆಕಾರವಾಗಿ ಒಂದು ಬಟ್ಟೆನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ನಾನು ಟಿ ಶರ್ಟಿಂದ ಇದೇ ರೀತಿ ಗಿಡವನ್ನು ನೆಟ್ಟು ತೋರಿಸಿದ್ದೀನಿ. ಅದು ತುಂಬ ಬಾಳಿಕೆ ಬರಲ್ಲ, ಅಂದರೆ ಗಲೀಜಾಗ್ಬಿಡತ್ತಲ್ಲ. ಹಾಗಾಗಿ ನಾವು ಅದೇ ರೀತಿ ಮಾಡಿಕೊಂಡು ಈ ತೆಂಗಿನ ನಾರನ್ನು ಹಾಕ್ಕೊಂಡ್ರೆ ಒಂದು ರೀತಿ ಈ ಹಕ್ಕಿ ಗೂಡು ಕಟ್ಟಿರೋ ಥರ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬಾಳಿಕೆ ಕೂಡ ಬರುತ್ತೆ. ಮತ್ತೆ ನೋಡಿ, ಈ ರೀತಿ ಮಣ್ಣನ್ನೆಲ್ಲ ಹಾಕ್ಕೊಂಡು ಈ ರೀತಿ ಕಟ್ಕೋತೀನಿ. ಈ ರೀತಿ ಮಾಡೋದ್ರಲ್ಲಿ ತುಂಬ ಬಾಳಿಕೆ ಬರೋದ್ರಲ್ಲದೆ ಮತ್ತೆ ಅದು ಈಗ ನಾವು ಬೇಸಿಗೆಲೆಲ್ಲ ನೀರನ್ನು ಕಡಿಮೆ ಪ್ರಮಾಣದಲ್ಲಿ ಹಾಕಿದ್ರೂ ಅದು ನೀರು ಹಿಡಿದಿಟ್ಕೊಂಡಿರತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಬೇಸಿಗೆನಲ್ಲಿ ಈ ರೀತಿ ಪಾಟನ್ನು ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೀವು ಇದರಲ್ಲಿ ಯಾವುದೇ ರೀತಿ ಗಿಡಗಳನ್ನು ನೆಟ್ಕೋಬೋದು, ತುಂಬ ಒಳ್ಳೆಯದಾಗಿ ಗಿಡ ಬರುತ್ತೆ, ಚೆನ್ನಾಗಿ ಬರುತ್ತೆ, ಬೇರು ಚೆನ್ನಾಗಿ ಇಳಿದು ಹೋಗುತ್ತೆ. ಹಾಗಾಗಿ ನೀವು ಇದು ಯಾವ ಸೈಜಿಂದ ಬೇಕಾದರೂ ಮಾಡ್ಕೋಬೋದು. ನೋಡಿ, ಈ ರೀತಿ ನಾನು ಸ್ವಲ್ಪ ದೊಡ್ಡ ಬಟ್ಟೆನ ತಗೊಂಡ್ರೆ ದೊಡ್ಡದಾಗಿ ಬರುತ್ತೆ, ಈ ರೀತಿ ಮಾಡ್ಕೋಬೋದು. ನಾನು ಸ್ವಲ್ಪ ಚಿಕ್ಕದು ಕಟ್ ಮಾಡ್ಕೊಬಿಟ್ಟಿದ್ದೀನಿ, ಹಾಗಾಗಿ ಚಿಕ್ಕದಾಗತ್ತೆ. ಮಣ್ಣು ಸ್ವಲ್ಪ ಜಾಸ್ತಿ ಅನ್ನಿಸ್ತು, ನಾನು ಇಲ್ಲಿ ತೆಕ್ಕೊಬಿಡ್ತೀನಿ. ಎಷ್ಟು ದೊಡ್ಡ ಪಾಟನ ಬೇಕಾದರೂ ನಾವು ಇಲ್ಲಿ ಮಾಡ್ಕೋಬೋದು. ಈ ರೀತಿ ಕಟ್ಟಿಟ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ನಾವು ಎಲ್ಲಿ ಬೇಕೋ ಅಲ್ಲಿ ಈ ರೀತಿ ಗಿಡಗಳನ್ನು ಮಾಡಿ ಇಟ್ಕೋಬೋದು. ನೋಡಿ, ನಾನಿಲ್ಲಿ ಒಂದು ಬಟ್ಟೆ ದಾರದಿಂದನೇ ಗಂಟನ್ನು ಹಾಕ್ಬಿಡ್ತೀನಿ. ಈ ಗಂಟು ಹಾಕಿದ್ರೆ ಈ ರೀತಿ ಕಾಣಿಸುತ್ತೆ. ಗಂಟು ಹಾಕಿ ರೌಂಡಾಕಾರವಾಗಿ ಮಾಡ್ಕೊಳ್ಳಿ.
ಇಲ್ಲಿ ನೀವು ಯಾವುದೇ ರೀತಿ ಬಟ್ಟೆನ ತಗೊಂಡ್ರೂ ಪರವಾಗಿಲ್ಲ, ಯಾಕಂದರೆ ನಾವು ಇಲ್ಲಿ ಹೊರಗಡೆಯಿಂದ ನಾವು ಇದಕ್ಕೆ ತೆಂಗಿನ ನಾರನ್ನು ಫಿಲ್ ಮಾಡ್ತೀವಿ, ಹಾಗಾಗಿ ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೀವು ಹಳೆ ಬಟ್ಟೆನಾದರೂ ತಗೊಂಡು ಈ ರೀತಿ ಮಾಡ್ಕೋಬೋದು. ಇದು ಒಂದು ರೌಂಡಾಗಿ ಮಾಡಲಿಕ್ಕೆ ನಮಗೆ ಈಸಿ ಆಗಲಿ ಅಂತ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಕೊಕೆಡಾಮ ಮಾಡ್ತೀವಲ್ಲ, ಆ ರೀತಿ ಕೊಕೆಡಾಮನ ಮಾಡಿಕೊಂಡು ಈ ರೀತಿ ಫಿಲ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಕೂಡ ಮಾಡ್ಕೋಬೋದು. ಕೊಕೆಡಾಮ ಮಾಡೋದು ಇಲ್ಲ ಅಂದರೆ ನೀವು ನನ್ನ ವಿಡಿಯೋಕ್ಕೆ ಹೋದರೆ ಎಲ್ಲವೂ ಸಿಗತ್ತೆ. ಕೊಕೆಡಾಮ ಕೂಡ ನಾನು ಮಾಡಿದ್ದೀನಿ, ಮೋಸಿಂದ ಮಾಡ್ಬೋದು ಅದನ್ನು. ಅದರ ಬದಲು ನಾವು ಈ ರೀತಿ ತೆಂಗಿನ ನಾರನ್ನು ಕೂಡ ಯೂಸ್ ಮಾಡಿಕೊಂಡು ಕೊಕೆಡಾಮನ ಮಾಡ್ಕೋಬೋದು. ಇದು ಒಂದು ರೀತಿ ಕೊಕೆಡಾಮ ಅಂತಾನೆ ಹೇಳ್ಬೋದು. ನೋಡಿ, ಈ ರೀತಿ ಕಟ್ಕೋಬೇಕು. ತುಂಬ ಚೆನ್ನಾಗಿ ಸ್ವಲ್ಪ ಪ್ರೆಸ್ ಮಾಡಿದರೆ ಅದು ರೌಂಡಾಕಾರವಾಗಿ ಬರುತ್ತೆ. ಹಾಗೆ ಗಂಟನ್ನು ಹಾಕಿ ನಾನಿಲ್ಲಿ ನೋಡಿ ಒಂದು ದಾರ ಸಹಾಯದಿಂದನೇ ಗಂಟನ್ನು ಹಾಕ್ತೀನಿ. ನಾವು ಇಲ್ಲಿ ರೌಂಡ ಬಟ್ಟೆನ ತಗೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ, ಇಲ್ಲ ಅಂದರೆ ನೀವು ಯಾವುದೇ ರೀತಿ ಚೌಕಾಕಾರ ಪೀಸನ್ನು ತಗೊಂಡ್ರೂ ಕೂಡ ಈ ರೀತಿ ಮಾಡಿಕೊಂಡು ಕೆಳಗಡೆ ಕಟ್ಕೋಬಿಡಿ. ಆಮೇಲೆ ಆ ಬಟ್ಟೆನ ಕಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಮಾಡ್ಕೊಡ್ತೀನಿ. ಹಾಗೆ ನಾನು ನೋಡಿ ಈ ರೀತಿ ಇದು ಕೆಳಗಡೆ ಬರೋ ಹಾಗೆ ನಾನು ಮಾಡ್ತೀನಿ. ಮೇಲ್ಗಡೆ ಸಸಿನ ನೆಟ್ಕೋತೀನಿ. ನಾವು ಯಾವುದೇ ರೀತಿ ಸಸಿನ ಬೇಕಾದರೂ ನೆಡ್ಬೋದು. ಇಲ್ಲಿ ನಾನು ಆಲ್ರೆಡಿ ನೆಟ್ಟು ಬೆಳೆಸಿರೋಂಥ ಸಸಿನ ಲಾಸ್ಟಲ್ಲಿ ತೋರಿಸಿದ್ದೀನಿ, ನೀವು ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನಾನು ಇದೇ ಮೆಥಡಲ್ಲಿ ಮಾಡಿ ನೆಟ್ಟು ಗಿಡ ಚೆನ್ನಾಗಿ ಬಂದಮೇಲೆ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಬಟ್ಟೆನ ಒಂದು ರೌಂಡ್ ಆಕಾರವಾಗಿ ಕಟ್ ಮಾಡ್ಕೋತೀನಿ. ನಾವು ಗಿಡವನ್ನು ನೆಡಲಿಕ್ಕೆ ಎಷ್ಟು ದೊಡ್ಡ ಜಾಗ ಬೇಕೋ ಅಷ್ಟು ದೊಡ್ಡ ಜಾಗ ಮಾಡಿಕೊಂಡ್ರೆ ಸಾಕಾಗತ್ತೆ. ತುಂಬ ದೊಡ್ಡ ಜಾಗ ಬೇಕಾಗಲ್ಲ. ನೋಡಿ, ಈ ರೀತಿ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ಈ ಗಿಡನ ತಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿ ಬರುತ್ತೆ ಅಂತ. ನೀವು ಹ್ಯಾಂಗಿಂಗ್ ಪಾಟಿಗೆ ಹಾಕುವಂಥ ಗಿಡಗಳನ್ನು ನೀವು ಸುತ್ತು ಒಂದೊಂದು ಹೋಲ್ಗಳನ್ನು ಮಾಡಿ ಕೂಡ ನಾವು ಇಲ್ಲಿ ನೆಡ್ಬೋದು. ನೋಡಿ, ಈ ರೀತಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡಿಕೊಂಡು ನಾನು ಅಲ್ಲಿ ಆ ಗಿಡನ ನೆಟ್ಕೋತೀನಿ. ಇಲ್ಲಿ ಎರಡು ರೀತಿ ಗಿಡನ ತಗೊಂಡಿದ್ದೀನಿ. ಒಂದು ಹ್ಯಾಂಗ್ ಆಗತ್ತೆ, ಕೆಳಗಡೆ ಬರುತ್ತೆ, ಒಂದು ಹಾಗೆ ನಿಂತ್ಕೊಳ್ಳೋ ಅಂತ ಅರೇಲಿಯಾ ಪ್ಲ್ಯಾಂಟನ್ನು ತಗೊಂಡಿದ್ದೀನಿ. ನೀವು ಇಲ್ಲಿ ಯಾವುದೇ ರೀತಿ ಶೋ ಪ್ಲ್ಯಾಂಟನ್ನು ತಗೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ತುಂಬ ದಿನ ಬಾಳಿಕೆ ಇರುತ್ತೆ ಶೋ ಪ್ಲ್ಯಾಂಟನ್ನು ತಗೊಂಡ್ರೆ, ಮತ್ತು ಚೆನ್ನಾಗಿ ಕೂಡ ಕಾಣಿಸುತ್ತೆ. ಈ ರೀತಿ ಅದನ್ನು ನೆಟ್ಟು ಮೇಲ್ಗಡೆಯಿಂದ ಮತ್ತೆ ಸ್ವಲ್ಪ ಮಣ್ಣನ್ನು ಹಾಕಿ ನಾನು ಹಾಗೆ ನೋಡಿ ಮೇಲೆಲ್ಲ ನಾನು ಈ ರೀತಿ ತೆಂಗಿನ ನಾರನ್ನ ಇಟ್ಕೊಂಡು ಕೆಳಗಡೆ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹಾಸ್ಕೊಂಡು ಅದನ್ನು ಬೆಡ್ ಥರ ಹಾಸ್ಕೊಂಡು ಅದನ್ನು ಈ ರೀತಿ ಒಂದು ದಾರದ ಸಹಾಯದಿಂದ ನಾನು ಇದನ್ನು ಕಟ್ಕೋತೀನಿ ಮೊದಲು, ಯಾಕಂದರೆ ಅದು ಚೆನ್ನಾಗಿ ಬರಲಿ ಅಂತ. ಆಮೇಲೆ ಮತ್ತೆ ಅದನ್ನು ನಾವು ದಾರದಿಂದ ಮತ್ತೆ ಸುತ್ತಿದ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ದಾರದಿಂದ ಸುತ್ಕೋತೀನಿ. ನೋಡಿ, ನಾನಿಲ್ಲಿ ಒಂದು ಸಾರಿ ತೆಂಗಿನ ನಾರನ್ನ ಇಟ್ಟು ಒಂದು ಎರಡು ಗಂಟನ್ನು ಹಾಕ್ಕೊಂಡು ಆಮೇಲೆ ನೋಡಿ ಈ ರೀತಿ ದಾರವನ್ನು ಹಾಕ್ಕೊಂಡು ಸ್ಕ್ವೇರ್ ಶೇಪಲ್ಲಿ ಹಾಕ್ಕೊಂಡು ಚೆನ್ನಾಗಿ ಗಂಟನ್ನು ಹಾಕ್ಬಿಡ್ತೀನಿ. ನೋಡಿ, ಈ ರೀತಿ ಗಂಟನ್ನು ಎಲ್ಲ ದಾರವನ್ನು ಈ ರೀತಿ ಗಂಟನ್ನು ಹಾಕ್ಕೋತೀನಿ. ಈ ರೀತಿ ನಾವು ಮಾಡೋದ್ರಿಂದ ತೆಂಗಿನ ನಾರು ಬಿದ್ದು ಹೋಗಲ್ಲ, ಚೆನ್ನಾಗಿ ಅದು ಕುತ್ಕೊಳ್ಳತ್ತೆ ಅಂತ ಈ ರೀತಿ ಮಾಡ್ಕೊಂಡಿದ್ದೀನಿ. ನೀವು ಬೇಕಾದರೆ ಚೆನ್ನಾಗಿ ಅದನ್ನು ಸುತ್ಕೋಬಹುದು. ನಾನಿಲ್ಲಿ ಆಮೇಲೆ ಇದಕ್ಕೆ ದಾರವನ್ನು ಸುತ್ತೀನಿ. ನೀವಿಲ್ಲಿ ಕಾಣದೇ ಇರುವಂಥ ದಾರನ ತಗೊಳ್ಳಿ, ಇಲ್ಲ ಕತ್ತದ ದಾರವನ್ನು ತಗೊಳ್ಬೋದು. ಈ ದಾರ ಕೂಡ ಚೆನ್ನಾಗಿರಬೇಕು, ಇಲ್ಲಾಂದರೆ ಬೇಗ ಹರಿದೋಗ್ಬಿಡತ್ತೆ. ಹಾಗಾಗಿ ನೋಡಿ, ಈ ರೀತಿ ಗಟ್ಟಿಯಾಗಿ ಗಂಟನ್ನು ಹಾಕ್ತೀನಿ. ನಾನಿಲ್ಲಿ ಬಟ್ಟೆಯ ದಾರವನ್ನೇ ತಗೊಂಡಿದ್ದೀನಿ, ಯಾಕಂದರೆ ಅದು ಚೆನ್ನಾಗಿ ಬರತ್ತೆ ಅಂತ, ಗಟ್ಟಿಯಾಗಿ ಬರತ್ತೆ ಅಂತ ಈ ರೀತಿ ನೋಡಿ ಈ ರೀತಿ ಕಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕಟ್ಕೊಂಡು ಈಗ ನಾವು ಇದಕ್ಕೆ ಇದೆಲ್ಲ ಈ ರೀತಿ ಬಿಟ್ಕೊಬಿಡತ್ತಲ್ಲ, ಈಗ ಚೆನ್ನಾಗಿ ಕಾಣಿಸಲ್ಲ, ಹೀಗೆ ಕೂಡ ಇಡ್ಬೋದು ನೀವು. ಆದರೆ ನೋಡಿ, ಈ ಕತ್ತದ ತೆಂಗಿನ ನಾರೆಲ್ಲ ಅಷ್ಟು ಚೆನ್ನಾಗಿ ಕಾಣಿಸಲ್ವಲ್ಲ, ಹಾಗಾಗಿ ನಾನು ಇದಕ್ಕೆ ದಾರದ ಸಹಾಯದಿಂದ, ಈ ನೀವು ಹೊಲಿಗೆಗೆಲ್ಲ ಬಳಸ್ತೀವಲ್ಲ ಆ ದಾರದ ಉಂಡೆ, ದಾರದ ಸಹಾಯದಿಂದಲೇ ನಾನು ಅದನ್ನು ಚೆನ್ನಾಗಿ ಕಟ್ತೀನಿ. ನೋಡಿ, ಇಲ್ಲಿ ಮತ್ತೊಂದು ಸಾರಿ ಮತ್ತೊಂದು ದಾರದಿಂದ ಈ ರೀತಿ ರೌಂಡಾಕಾರವಾಗಿ ಕಟ್ಟಿ ಆಮೇಲೆ ಆ ದಾರದಿಂದ ಚೆನ್ನಾಗಿ ಸುತ್ತೀನಿ. ಆ ರೀತಿ ನಾವು ಸುತ್ತೋದ್ರಿಂದ ಚೆನ್ನಾಗಿ ಕಾಣಿಸುತ್ತೆ ಅಂತ. ಇಷ್ಟೇ ಮಾಡಿ ಕೂಡ ಇಡ್ಬೋದು, ಆದರೆ ಅದಷ್ಟು ಚೆನ್ನಾಗಿ ಕಾಣಿಸಲ್ಲ. ನಾನು ಹಿನ್ ಹಿಂದೆ ಮಾಡಿದ್ದು ಇರೋದನ್ನು ಇದೇ ರೀತಿ ಮಾಡಿದ್ದೆ. ಇದು ಕೂಡ ಒಂದು ರೀತಿ ಚೆನ್ನಾಗಿ ಕಾಣಿಸುತ್ತೆ. ಆದರೆ ನಾವು ಈ ರೀತಿ ದಾರದ ಸಹಾಯದಿಂದ ನೋಡಿ, ಈ ದಾರದ ರೀಲ್ ಇರುತ್ತಲ್ಲ, ಆ ದಾರದ ಸಹಾಯದಿಂದ ಚೆನ್ನಾಗಿ ನಾವು ಅದನ್ನು ಫಿಲ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಲ್ಲೂ ಅದು ಬಿಟ್ಕೊಂಡಿರಲ್ಲ, ಆ ತೆಂಗಿನ ನಾರು ಎಲ್ಲೂ ಕಾಣಿಸಲ್ಲ, ಅಷ್ಟು ಚೆನ್ನಾಗಿ ಬರತ್ತೆ. ಅಂದರೆ ಒಂದು ರೀತಿ ಹಕ್ಕಿ ಗೂಡು ಥರ ಬರತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಅದನ್ನು ಸುತ್ಕೊಬಿಡ್ತೀನಿ. ಹಾಗೆ ನೀವು ಇದಕ್ಕೆ ಅದು ಒಂದು ಬಕೆಟ್ ಒಳಗಡೆ ನೀರನ್ನು ಹಾಕಿ ಅದ್ದಿ ಕೂಡ ನೀರನ್ನು ಹಾಕ್ಬೋದು, ಇಲ್ಲ ಅಂದರೆ ಮೇಲ್ಗಡೆಯಿಂದ ಕೂಡ ಸ್ಪ್ರೇ ಮಾಡಿದ್ರೂ ಕೂಡ ಅದು ಹೀರ್ಕೊಳ್ಳತ್ತೆ. ಇಲ್ಲ ಅಂದರೆ ನೀವು ಎಲ್ಲ ಗಿಡಕ್ಕೆ ಹಾಕೋ ಹಾಗೆ ಇದಕ್ಕೆ ಕೂಡ ನೀರನ್ನು ಹಾಕಿ ಇದನ್ನು ನಾವು ಇನ್ನೂ ದೊಡ್ಡ ಸೈಜಲ್ಲಿ ಬೇಕಾದರೂ ಮಾಡಿಕೊಂಡು ಇಟ್ಕೋಬೋದು. ಈ ಗಿಡ ತುಂಬ ಚೆನ್ನಾಗಿ ಬಂದ ಮೇಲೆ ನಾನು ನಿಮಗೆ ಇದನ್ನು ಶೇರ್ ಮಾಡ್ತೀನಿ. ಇನ್ಮೇಲೆ ಕೂಡ ನಿಮಗೆ ಇದನ್ನು ಶೇರ್ ಮಾಡ್ತಾ ಇರ್ತೀನಿ, ನನ್ನ ಗಾರ್ಡನ್ ವಿಡಿಯೋದಲ್ಲಿ ತೋರಿಸ್ತೀನಿ ಇದು ಯಾವ ರೀತಿ ಬರುತ್ತೆ ಅಂತ. ನೋಡಿ, ಈ ರೀತಿ ಮಾಡಿ ನೀರನ್ನು ಹಾಕಿ ಇಟ್ಟರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂದು ರೀತಿ ಶೋ ಆಗಿ ಕಾಣಿಸುತ್ತೆ. ನೋಡಿ, ಏನೋ ಹಕ್ಕಿ ಗೂಡನ್ನು ತಂದು ಗಿಡ ನೆಟ್ಟಿರೋ ಹಾಗೆ ಕಾಣಿಸುತ್ತೆ. ನೋಡಿ, ಈ ರೀತಿ ಫಿಲ್ ಮಾಡಿದ್ದೀನಿ. ನೋಡಿ, ದಾರದ ಸಹಾಯದಿಂದ ಈ ರೀತಿ ದಾರಾನ ಮಾಡಿ ನೋಡಿ, ನಾನಿಲ್ಲಿ ಈ ಬೌಲ್ ಒಳಗಡೆ ನೀರನ್ನು ಹಾಕಿ ಈ ರೀತಿ ಅದ್ದಿಡ್ತೀನಿ, ಅದೆಲ್ಲ ಹೀರ್ಕೊಂಡಿರತ್ತೆ. ಆಮೇಲೆ ಮೇಲ್ಗಡೆ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇದನ್ನು ಇಡ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಹ್ಯಾಂಗಿಂಗ್ ಪಾಟಿಗೂ ಕೂಡ ಇದನ್ನು ನಾವು ಇಡ್ಬೋದು. ಈ ರೀತಿ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇದು ನೋಡಿ, ನಾನು ಇದು ತುಂಬ ಹಿಂದೆ ನಾನು ಮಾಡಿರೋ ಅಂಥ ತೆಂಗಿನ ನಾರಿಂದು ನಾನಿಲ್ಲಿ ಬಟ್ಟೆ ದಾರದಿಂದ ಹಾಗೆ ಸುತ್ತಿ ಇಟ್ಟಿದ್ದೀನಿ. ಅದು ಕಾಣಿಸಲ್ಲ, ನಾವು ಗಿಡ ಸ್ಪ್ರೆಡ್ ಆದಮೇಲೆ ಅದು ಕಾಣಿಸಲ್ಲ ಅಷ್ಟೊಂದು ಏನು. ಹೀಗೆ ಕೂಡ ನಾನು ಮಾಡಿ ಇಟ್ಟುಕೊಂಡಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡೋದನ್ನು ಮಾರಿ ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.